Hi friends, welcome back to Shambhavi Shines. ಎಲ್ಲರೂ ಹೇಗಿದ್ದೀರಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನಿಮಗೆ ನಾನು ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ತೋರಿಸ್ತೀನಿ. ಇದರಲ್ಲಿ ಒಂದು ಸ್ಪೂನ್ ತೋರಿಸ್ತಾ ಇದ್ದೀನಲ್ಲ, ಆ ಸ್ಪೂನ್ ಅಳತೆಯಲ್ಲಿ ಜೀರಿಗೆ ಜೀರಿಗೆ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಚೆನ್ನಾಗಂದರೆ ತುಂಬ ಏರಾಗಬಾರ್ದು, ತುಂಬ ಇದಾಗಬಾರ್ದು, ಸ್ವಲ್ಪ ಉಗುರು ಬೆಚ್ಚಂಗೆ ಸ್ವಲ್ಪ ಚಟಪಟ ಅಂತಂಗೆ ತೆಗಿಬೇಕು. ಸೊ ಇದಿಷ್ಟು ಕನ್ಸಿಸ್ಟೆನ್ಸಿ ಕರೀತೆ ಸರಿ ಇದೆ. ಸೊ ನೆಕ್ಸ್ಟ್ ಒನ್ನು ನಾನು ಹಾಕೊಳ್ಳೋದು ಓಮ. ಓಮನೂ ಅಷ್ಟೇ, ಅದು ಅದು ಅಷ್ಟೇ ಸ್ವಲ್ಪ ಚಟಪಟ ಅಂದ್ಕೊಂಡು ಸ್ವಲ್ಪ ಬಿಸಿ ಆಗ್ದಂಗೆ ತೆಗೆದಿಟ್ಕೋಬೇಕು. ಇನ್ನು ನೆಕ್ಸ್ಟ್ ಹಾಕ್ಕೊಳ್ಳೋದು ಸೋಂಪ ಸೋಂಪು. ಅದು ಅಷ್ಟೇ, ಅದೊಂದು ಸ್ವಲ್ಪ ಹುರ್ಕೋಬೇಕು, ತೀರಾ ಏರಾಗಬಾರ್ದು, ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಹಾಕೋಬೇಕು. ನೆಕ್ಸ್ಟು ಇನ್ನು ಕೊತ್ತಂಬರಿ ಬೀಜ. ಸೊ ಇದಿಷ್ಟೂ ಹದವಾಗಿ ಹುರ್ಕೊಂಡು ಅದು ಆರಿದ ಮೇಲೆ ಕ್ಲೀನಾಗಿ ನಾಲ್ಕು ಆರಿದ ಮೇಲೆ ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಪುಡಿ ಮಾಡಬೇಕು. ಆ್ಯಕ್ಚುಲಿ ಇದು ಆ್ಯಕ್ಚುಲಿ ನಾನು ಒಂದೇ ಸ್ಪೂನ್ ತೋರಿಸ್ತಾ ಇರೋದು. ನಾನು ಆಲ್ರೆಡಿ ಎಲ್ಲದನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೆ. ನಾಲ್ಕು ನಾಲ್ಕು ಸ್ಪೂನು, ಆ ಸ್ಪೂನ್ ಅಳತೆ ತೋರಿಸ್ತಾ ಇದ್ದೀನೋ ಅದರಲ್ಲಿ ನಾಲ್ಕು ಸ್ಪೂನ್ ಅಳತೆ ಹಾಕ್ಕೊಂಡಿದ್ದೆ. ಜೀರಿಗೆ ನಾಲ್ಕು ಸ್ಪೂನು, ಓಮ ನಾಲ್ಕು ಸ್ಪೂನು, ಸೋಂಪ ಕಾಳು ನಾಲ್ಕು ನಾಲ್ಕು ಸ್ಪೂನು, ಹಾಗೆ ಕೊತ್ತಂಬರಿ ಬೀಜನೂ ನಾಲ್ಕು ಸ್ಪೂನು ಹಾಕ್ಕೊಂಡು ಆರಿದ ಮೇಲೆ ಈ ಥರ ಪುಡಿ ಮಾಡಿಕೊಂಡೆ. ಆ ಥರ ಅಷ್ಟೇ ಸ್ವಲ್ಪ ಅಳತೆಯಲ್ಲಿ ನೀವು ಹಾಕ್ಕೊಂಡು ಬಿಸಿನೀರಲ್ಲಿ ಕುದಿಸ್ಕೊಂಡು ಇದು ಮಾಡಬೇಕು. ಸೊ ನಾನು ಏನು ಮಾಡ್ತೀನಿ, ಈಗ ಒಂದು ಗ್ಲಾಸ್ ಜಾರಲ್ಲಿ ಸ್ಟೋರ್ ಮಾಡಿಟ್ಕೊಳ್ತೀನಿ. ಸೊ ನನಗಿದು ಮೋಸ್ಟ್ಲಿ ಫಿಫ್ಟೀನ್ ಟ್ವೆಂಟಿ ಡೇಸ್ವರೆಗೂ ಬರುತ್ತೆ. ನಾನು ಇದನ್ನು ಸಾಮಾನ್ಯವಾಗಿ ಎರಡು ಮೂರು ವರ್ಷ ಆಯಿತು ಇದನ್ನು ಕುಡಿತಾ ಇರೋದು, ಸುಮಾರು ಸಮಯ ಆಯಿತು ನಾನು ಕುಡಿತಾ. ಸೊ ಇದನ್ನ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಒಂದು ಪಾತ್ರೆಯಲ್ಲಿ ಒಂದು ಸಣ್ಣ ಲೋಟದಲ್ಲಿ ನಾವೇನು ಟೀ ಕುಡಿತೀವಲ್ಲ, ಆ ಟೀ ಕುಡಿಯೋ ಲೋಟದಲ್ಲಿ ನೀರು ಇಟ್ಕೊಂಡು ಅದನ್ನು ನೀರು ನೀರಿಗೆ ಒಂದು ಸ್ವಲ್ಪ ಹಾಕಬೇಕು. ಏನದು ಪುಡಿನ, ಈ ಎಲ್ಲ ಕಾಳಿನ ಪುಡಿನ ಹಾಕಬೇಕಾಗತ್ತೆ. ಸೊ ತೋರಿಸ್ಕೊಡ್ತೀನಿ ಎಷ್ಟು ಅಳತೆಯಲ್ಲಿ ಹಾಕಬೇಕು ಅಂತ ಹೇಳ್ಬಿಟ್ಟು. ಸೊ ಇಷ್ಟೇ ಹಾಕೋಬೇಕು. ಇಷ್ಟು ಹಾಕೊಂಡ್ಬಿಟ್ಟು ಒಂದು ಕುದಿ ಒಂದು ಒಂದು ಕುದಿ ಬಂದ ತಕ್ಷಣ, ಅಥವಾ ನಿಮಗೆ ಬೇಕಂದರೆ ಒಂದು ಟೂ ಸೆಕೆಂಡ್ಸು ಅಥವಾ ಒನ್ ಸೆಕೆಂಡು ಕುದಿ ಬಂದ ತಕ್ಷಣ ಅದನ್ನು ತೊಗೊಂಡು ಸೋಸ್ಕೊಂಡ್ಬಿಡ್ಬೇಕು. ಸೊ ಇದರಿಂದ ಏನಾಗುತ್ತೆ ಅಂದರೆ, ನಾನು ಆಲ್ರೆಡಿ ಇದನ್ನು ಕುಡಿತಾ ಸುಮಾರು ಸಮಯ ಆಯಿತು. ನಾನು ಕುಡಿದು ಒಂದು ಫಿಫ್ಟೀನ್ ಡೇಸಿಗೆ ನನಗಿರೋ ಪ್ರಾಬ್ಲಮ್ಸ್ ಎಲ್ಲ ನನಗೆ ತುಂಬ ಸಾಲ್ವ್ ಆಗಿದೆ. ಒಂದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇತ್ತು, ಆಮೇಲೆ ಹೊಟ್ಟೆ ನೋವು ಬರೋದು, ಉಬ್ಬರ ಆಗೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಆಮೇಲೆ ಕೆಲವೊಂದು ಹುಳಿ ತೇಗ್ ಬರೋದು, ಆಮೇಲೆ ಆ್ಯಕ್ಟಿವ್ನೆಸ್ ಇರ್ತಿರಲಿಲ್ಲ. ಸೊ ಯಾವಾಗ ಕೊತ್ತಂಬರಿ ಬೀಜನ ಇತ್ತಿತ್ತಲಾಗೆ ಒಂದು ಐದಾರು ತಿಂಗಳಿಂದ ಆ್ಯಡ್ ಮಾಡ್ತಿರೋದು, ಅದು ಕೊತ್ತಂಬರಿ ಬೀಜ ಹಾಕ್ಬಿಟ್ಟಂತೂ ನಮ್ಮ ಮೆಟಬಾಲಿಸಮ್ ತುಂಬ ಇಂಪ್ರೂವ್ ಆಗುತ್ತೆ. ಆಮೇಲೆ ಸಣ್ಣ ಪುಟ್ಟ ಮೈಕೈ ನೋವಿದ್ರೂ ಇವೆಲ್ಲ ಹೊಟ್ಟೋಗ್ಬಿಡುತ್ತೆ ಕೊತ್ತಂಬರಿ ಬೀಜದಲ್ಲಿ. ಮೈಕೈ ಮುಂಚೆ ನೀವು ಕೇಳಿದ್ದೀರಲ್ವ, ಮೈಕೈ ನೋವೆಲ್ಲ ಇದ್ದರೆ ಕೊತ್ತಂಬರಿ ಬೀಜ ಹಾಕ್ಬಿಟ್ಟು ಕಷಾಯ ಮಾಡಿಕೊಡೋರು. ಕೊತ್ತಂಬರಿ ಬೀಜ, ಮೆಣಸಿನ್ಕಾಳು, ಜೀರಿಗೆ ಎಲ್ಲ ಹಾಕ್ಬಿಟ್ಟು ಕಷಾಯ ಮಾಡಿಕೊಡೋರು, ಜ್ವರ ಬಂದರೆ ಹೋಗ್ಬಿಡೋದು ಅಂತ ಹೇಳ್ಬಿಟ್ಟು. ಸೊ ಇದೇ ಥರನೇ ಇದು ಹಾಗೇ ಇದೇ ಥರನೇ ಹಾಕೊಂಡ್ಮೇಲೆ ನನ್ನ ಮೈಕೈ ನೋವು ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತೂ ಉದ್ರೇಕಕ್ಕೆ ಹೋಗಿದ್ದು ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ. ಆಮೇಲೆ ಆ್ಯಕ್ಚುಲಿ ಇದನ್ನು ಕುಡಿತಾ ಇದ್ಮೇಲೆ ನನಗೊಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸು ನನ್ನ ತೂಕನೇ ಕಮ್ಮಿ ಆಗ ತೂಕ ಕಮ್ಮಿ ಆಯಿತು, ಬೊಜ್ಜು ಕಮ್ಮಿ ಆಯಿತು. ಆಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಯಿತು. ಆ್ಯಕ್ಟಿವ್ನೆಸ್ ಆಗಿಂದ ತುಂಬ ಇದ್ದೀನಿ ಇದು ಕುಡ್ದಾಗಿಂದ ಮೇಲೆ.
ಸೊ ಮಾರ್ನಿಂಗ್ ನಾನು ಕಾಫಿ, ಟೀ ಏನೂ ಕುಡಿಯೋಲ್ಲ. ನಿಮಗೆ ತೋರಿಸಿ ಹಾಗೆ ನಿನ್ನೆ ನಾನು ಪುಡಿ ಮಾಡ್ಕೊಂಡಿದ್ದೆ. ಸೊ ಅದನ್ನು ಒಂದು ಸ್ವಲ್ಪ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಒಂಚೂರು ಕುದಿ ಬಂದ್ಬಿಟ್ಟು ನಿಮಗೆ ತೋರಿಸಿದ ಸ್ಪೂನಲ್ಲಿ. ಮಾರ್ನಿಂಗ್ ಇದೆ ನಂದು ಜೀರಿಗೆ ನೀರು. ಇದರಿಂದ ಎಷ್ಟೋ ಕಾಯಿಲೆಗಳು, ಒಬೆಸಿಟಿ, ಜೀರ್ಣಶಕ್ತಿ, ಹಾಗೇ ಏನಪ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಎಲ್ಲದೂ ಕಮ್ಮಿ ಆಗುತ್ತೆ. ಹೊಟ್ಟೆ ಬೊಜ್ಜು ಸಹಿತನೂ ಕರಗತ್ತೆ ಇದರಿಂದ. ಜಾಸ್ತಿನೂ ಬರಲ್ಲ, ಕಮ್ಮಿನೂ ಆಗಲ್ಲ. ಸೊ ಇದಿಷ್ಟು ಇದು ನನ್ನ ಮಾರ್ನಿಂಗ್ ಟೇಕ್.
ಆದರೆ ತುಂಬ ತಾಳ್ಮೆ ಬೇಕು ಈ ಥರ ತಗೊಳ್ಳೋಕ್ಕೆ. ಓಕೆ, ಇದು ಒಂದು ತೋರಿಸ್ತಾ ಇದ್ದೀನಲ್ಲ, ಇದು ಒಂದು ಶೀಟು. ಈ ಶೀಟನ್ನು ನಾವು ಮನೆ ಹಿಂಭಾಗಕ್ಕೆ ಹಾಕ್ಸಿದ್ವಿ. ಯಾಕೆಂದರೆ ಅದು ಹಂಚು ಅಲೆ ಹೋಗಿತ್ತು, ರೀಪು ಹೋಗಿತ್ತು, ಎಲ್ಲ ಹೊರಟೋಗ್ಬಿಟ್ಟಿತ್ತು. ಒರಲೆ ಹಿಡಿದು ನೀರು ನೆಂದು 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 ಒರಲೆ ಹಿಡಿದೋಗ್ಬಿಟ್ಟಿತ್ತು ರೀಪು ಎಲ್ಲ. ನೋಡಿ, ಅದು ಅಷ್ಟು ಮಣ್ಣು ಕಾಣಿಸ್ತದೆ ಅಂದರೆ ಹೆಚ್ಚು ಕಮ್ಮಿ ಒಂದು ನಾಲ್ಕೈದು ಬುಟ್ಟಿ ಸಿಕ್ತು. ಸೊ ಅದನ್ನು ಮೇಲ್ಗಡೆ ಬೆಳಕು ಕಾಣಲಿಕ್ಕೆ ವೈಟ್ ಶೀಟ್ ತಗೊಂಡು ಅದ್ರ ಈ ಥರ
U P V C pipe ಅಂತ.
ಶಬ್ದನೂ ಆಗೋದಿಲ್ಲ, ತುಂಬ ಬಾಳಿಕೆ ಬರುತ್ತೆ. ಆಮೇಲೆ ಇದು ಈ ಶೀಟು ನೆಂದು ನೆಂದ್ರೂ ನೀರು ಬಿದ್ದು ಹೋಗುತ್ತೆ. ರೀಪಾಗಲಿ ಪಕಾಸಿ ಆಗಲಿ ನೆಂದು ಒರಲೆ ಹಿಡಿಯೋದಿಲ್ಲ. ಇದು ಒಂದು ಸಣ್ಣ ಒಂದು ಸ್ಮಾಲ್ ಇನ್ಫಾರ್ಮೇಷನ್. ಆ್ಯಕ್ಚುಲಿ ನಾವು ಇದಾಗಲೇ ಮಾಡಿಸಿ ರೀಪು ಪಕಾಸಿ ಹಾಕಿ ಒಂದು ಟ್ವೆಂಟಿ ತ್ರೀ ಇಯರ್ಸ್ ಆಯಿತು. ಸೇಮ್ ಮುಂದ್ಗಡೆನೂ ಇದೇ ಥರ ಆಗಿತ್ತು. ಅಲ್ಲಿ ಅಂತೂ ನೋಡೋದೇ ಬೇಡ. ಇನ್ನೊಂದು ಒಂದು ತಿಂಗಳಾಗೋಗಿದ್ರೆ ಅಷ್ಟು ಬಿದ್ದೇ ಹೋಗ್ಬಿಟ್ಟಿರೋದು ಅಷ್ಟೇ. ಅಂದರೆ ಹಂಚು ರೀಪೆಲ್ಲ ಫುಲ್ಲು ಹೆ ನೆಂದು ನೆಂದು ಒದ್ದೆ ಆಗಿ ಅದು ಒರಲೆ ಹಿಡಿತು, ಅಂದರೆ ಗೆದ್ಲು ಹಿಡ್ದಿತ್ತು. ಸೊ ಅದನ್ನು ತೆಗ್ಸಿ ಕ್ಲೀನ್ ಮಾಡಿ ಹಾಕ್ಸಿದ್ವಿ. ಅಂದರೆ ಒಂದು ಸಣ್ಣ ಇನ್ಫಾರ್ಮೇಷನ್, ನನಗೇನು ಇದರಲ್ಲಿ ಪ್ರಮೋಷನ್ ಸಿಗೋದಿಲ್ಲ, ಒಂದು ಸಣ್ಣ ಇನ್ಫಾರ್ಮೇಷನ್ ಅಷ್ಟೇ ಬಿಟ್ಟರೆ ಮತ್ತು ಏನೂ ನಂಗೆ ಸಿಗೋದಿಲ್ಲ. ಹೊಸ ವಿಷಯದೊಂದಿಗೆ ಹೊಸ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.